ಅಗಣ್ಯ ಜನಸಂಕುಲಂ ರಾಷ್ಟ್ರಂ ಸಂಘಟನಾಯನಂ ಪ್ರಭವೇನ ಆತ್ಮರಕ್ಷಣೆ. ತುದಿ ಕಾಣದಷ್ಟು ಅಪಾರವಾದಂಥ ಭೂಭಾಗ, ಆ ಭೂ ವಿಸ್ತಾರದ ಒಳಗೆ ಅಗಣ್ಯವಾದಂಥ ಜನರ ಸಂಖ್ಯೆ. ಆದರೆ ಆ ಜನರ ಮಧ್ಯದ ಸಂಘಟಿತ ಬಲ ಇಲ್ಲ ಅಂದ್ರೆ ದೇಶ ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನೇ ಭಗವಂತನು ಕೊಟ್ಟಂತ ಕರೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಕರೆ ಕೊಟ್ಟರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಯಾವಾಗೆಲ್ಲ ಧರ್ಮ ನಾಶಕ್ಕೆ ಬರುತ್ತೋ ಆಗೆಲ್ಲ ಧರ್ಮವನ್ನು ಉಳಿಸಲಿಕ್ಕೆ ನಾನು ಮತ್ತೆ ಮತ್ತೆ ಯುಗ ಯುಗಕ್ಕೂ ಅವತರಿಸಿ ಬರ್ತೀನಿ. ಕೃಷ್ಣರ ಕರೆ, ಕೃಷ್ಣರು ಅದೇ ಕರೆ ಮುಂದಿನ ಸಾಲಿನಲ್ಲಿ ಹೇಳ್ತಾರೆ, ಯುಗ ಯುಗಕ್ಕೂ ಧರ್ಮ ರಕ್ಷಣೆ ನಾನು ಅವತರಿಸಿ ಬರ್ತೀನಿ. ಆದ್ರೆ ಕಲಿಯುಗದ ಧರ್ಮ ರಕ್ಷಣೆಗೆ ಯಾವ ಅವತಾರ? ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗೆ. ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದ ಧರ್ಮ ರಕ್ಷಣೆ ಆಗೋದು. ಈ ಸತ್ಯ ತಿಳಿದಿದ್ದರಿಂದಲೇ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂಗಳನ್ನ ಸಂಘಟಿಸುವಂತ ಕೆಲಸವನ್ನ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ರು. ಗ್ರಾಮದಲ್ಲಿ ಊರಿನವರಿಗೆ ಬೆಂಬಲ ಸಿಗದೆ ಇದ್ದಾಗ ಶಿವಾಜಿ ಮಹಾರಾಜರು ಕಾಡಿನತ್ತ ಹೊರಟರು. ಅಲ್ಲಿ ಆಟ ಆಡ್ಕೊಂಡು ಇದ್ದಂತ ಮಾಳವಿ ಪೋರ ಹುಡುಗರನ್ನ ಸಂಘಟಿಸಿದ್ರು. ಆ ಮಕ್ಕಳಿಗೆ ಆಟಗಳನ್ನ ಆಡಿಸಿ ಆಟಗಳ ಮೂಲಕ ಅವರಲ್ಲಿ ಹಿಂದುತ್ವ ಜಾಗೃತಿಯನ್ನು ತುಂಬಿಸ್ಲಿಕ್ಕೆ ಶುರು ಮಾಡಿದ್ರು. ಮರಾಠಿನಲ್ಲಿ ಒಂದು ಮಾತಾಡ್ತಾರಲ್ಲ, ಮಂತ್ರ ಚೋಟ ತಂತ್ರ ಚೋಬೆ ಪರಿ ಯಶಸ್ವಿ ಟರಲೆತ್ತೆ, ಪುಟ್ಟ ಮಂತ್ರ ಸುಲಭ ತಂತ್ರ ಏನು ಮಹಾ ವಿಸ್ಮಯ ಮಾಡಿತ್ತು ನೋಡಿ ಅಂತ. ಛತ್ರಪತಿ ಶಿವಾಜಿ ಮಹಾರಾಜ್ ಆಟ ಆಡಿಸ್ತಾ ಆಟ ಆಡಿಸ್ತಾ ಆ ಮಕ್ಕಳಲ್ಲಿ ದೇಶಭಕ್ತಿ, ಆ ಮಕ್ಕಳಲ್ಲಿ ಹಿಂದುತ್ವದ ಜಾಗೃತಿಯನ್ನು ಮೂಡಿಸಿದ್ರು. ಈ ಊರಿಗೆ ಬಂದಾಗ ಖುಷಿಯಾಗಿದ್ದೆ ಅದು. ಕಾರ್ಯಕ್ರಮಕ್ಕೆ ಬರುವ ವೇಳೆಗೆ ಅಣ್ಣಂದಿರ ಜೊತೆ, ಹಿರಿಯರ ಜೊತೆ ಜೈಘೋಷಗಳನ್ನ ಹಾಕಿಕೊಂಡು ಬಂದಿದ್ದು ಈ ಊರಿನ ಪುಟ್ಟ ಪುಟ್ಟ ಶಾಲೆಗೆ ಹೋಗುವಂತ ಮಕ್ಕಳು. ಆ ಮಕ್ಕಳ ಬಾಯಿನಲ್ಲಿ ಶಿವಾಜಿ ಮಹಾರಾಜರಿಗೆ ಜೈಕಾರ, ನಮ್ಮ ಮಕ್ಕಳ ಬಾಯಿನಲ್ಲಿ ತಾಯಿ ಭವಾನಿಗೆ ಜೈಕಾರ. ಆ ಮಕ್ಕಳೇ ಜಾಗೃತರಾಗಬೇಕಾಗಿರೋದು. ಈ ಊರಿನವರ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಮಕ್ಕಳನ್ನ ಜಾಗೃತಿಗೊಳಿಸ್ತಿದ್ದೀರಾ. ಶಿವಾಜಿ ಮಹಾರಾಜ ಮಾಡಿದ ಅದೇ ಕೆಲಸವನ್ನ ಪುಟ್ಟ ಪುಟ್ಟ ಹುಡುಗರನ್ನ ಕರ್ಕೊಂಡು ಬಂದ್ರು, ಜಾಗೃತಗೊಳಿಸಿದ್ರು. ಆ ರೀತಿ ಜಾಗೃತಿ ಆದಂತ ಆ ಪುಟ್ಟ ಪುಟ್ಟ ಮಾಳವಿ ಪೋರರು ಯಾವ ಯಾವ ದೈತ್ಯ ಪ್ರತಿಭೆಯಂತೆ ಬೆಳೆದು ನಿಂತರು. ಒಬ್ಬೊಬ್ಬ ವೀರರು ಕೂಡ ನರದುರ್ಗಗಳಿದ್ದಾಗೆ. ಶಿವಾಜಿ ಮಹಾರಾಜರ ಸೇನೆಯಲ್ಲಿದ್ದಂತ ಒಬ್ಬೊಬ್ಬ ಸೈನಿಕ ಮಾನವ ಕೋಟೆಗಳ ರೀತಿಯಲ್ಲಿ ನಿಂತು ಸ್ವರಾಜ್ಯವನ್ನ ಸಂರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ರಲ್ಲ, ಎಂತೆಂತ ವೀರರು ನೀವು. 20-25 ಕೆಜಿ ತೂಕದ ಖಡ್ಗವನ್ನ ಹೊತ್ತು ಹೋರಾಡ್ತಿದ್ದಂತವ್ರು. ಅಂತ ಮಹಾರಾಜ ಸಂತಾಜಿಯನ್ನ ತಯಾರು ಮಾಡಿದ್ವಿ ನಾವು, ಏಸಾಜಿಯನ್ನ ತಯಾರು ಮಾಡಿದ್ವಿ. ನೂರಾರು ಹತ್ತಾರು ಕೋಟೆಗಳನ್ನ ಕೇವಲ ತನ್ನ ಬುದ್ಧಿಮತ್ತದಿಂದ ಗೆಲ್ಲಬಲ್ಲ ಸಾಮರ್ಥ್ಯ ಇದ್ದಂತ ಮಹಾನ್ ಚಾಣಾಕ್ಷ ಏಸಾಜಿ. ದೆಹಲಿಯಿಂದ ಪುಣೆಯವರೆಗೂ ಕುದುರೆಯನ್ನ ಅತ್ಯಂತ ವೇಗವಾಗಿ ಓಡಿಸಿಕೊಂಡು ಬಂದಂತವರು ಸಂತಾಜಿ. 200 ಜನ ಹಿಂದೂ ಸೈನಿಕರನ್ನ ಕರ್ಕೊಂಡೋಗಿ 36,000 ಜನ ಮೊಘಲ್ ಸೈನಿಕರ ಧೂಳಿಪಟವನ್ನ ಮಾಡಿ ಬಂದಂತವರು ರಾಮ್ಜಿ. ಏಕಾಂಗಿಯಾಗಿ ನಿಂತು 2,000 ಜನರ ವಿರುದ್ಧ ಹೋರಾಟ ಮಾಡುವಂತ ಸಾಮರ್ಥ್ಯ ಇದ್ದಂತವರು ಬಾಜಿ. ಮೊಘಲರ ಮನೆಯೊಳಗೆ ಕೂತು ಗೂಢಚಾರ್ಯವನ್ನ ಮಾಡ್ತಿದ್ದಂತವರು ಬಹಿರ್ಜಿ. ಮೊಘಲರ ಸಾಮ್ರಾಜ್ಯ.
ನುಗ್ಗಿ ಮೊಘಲ ವಿರುದ್ಧ ಯುದ್ಧವನ್ನ ಸಾರಿ ಬಂದಂತವರು ಧನಾಜಿ, ಅಫ್ಜಲ್ ಖಾನನ ಅಂತ್ಯವನ್ನ ಹಾಡಿದಂತವರು ಸಂಭಾಜಿ ಕಾವ್ಜಿ, ಸಿಂಹ ಜೊತೆ ಸೆಣಸಾಡಿ ಬರುವಂತವರು ಸಿಂಹದ ಮರಿ ಛತ್ರಪತಿ ಸಂಭಾಜಿ. ಇವರೆಲ್ಲರನ್ನು ಸೇರಿಸಿ ಹಿಂದೂ ಸ್ವರಾಜ್ಯ ಸಾಮ್ರಾಜ್ಯ ಸ್ಥಾಪನೆಯನ್ನ ಮಾಡಿದವರು ನಮ್ಮ ಮಹಾರಾಜ ರಾಜಾಧಿರಾಜ ಛತ್ರಪತಿ ಶಿವಾಜಿ. ಶಿವಾಜಿ ಮಹಾರಾಜ ಒಗ್ಗಟ್ಟಾಗಿ ಬಂದು ಈ ಸೈನಿಕರೆಲ್ಲ ಒಗ್ಗೂಡಿಸಿ ಮೊಘಲರ ವಿರುದ್ಧ ಯುದ್ಧಕ್ಕೆ ನಡೆದಾಗ ಎಂಥ ತಾಂಡವ ಅದು. ಶಿವಾಜಿ ಮಹಾರಾಜರ ಬಗ್ಗೆ ಹೇಳ್ತಿರ್ಬೇಕಾದ್ರೆ ನೆನಪಾಗಬೇಕು ನಮಗೆ ನನ್ನ ನೆಚ್ಚಿನ ಬಂಧುಗಳೇ. ರಾವಣ ಒಂದು ಕಾಲದಲ್ಲಿ ಕೂತು ಶಿವನಿಗೆ ತಾಂಡವನ್ನ ಹಾಡಿದ್ರಲ್ಲ, ಶಿವ ತಾಂಡವನ್ನ ಬರೆದು ಶಿವ ಯಾವ ರೀತಿ ತಾಂಡವ ಆಡ್ತಾನಂತೆ, ಜಟಾಟವೀ ಗಲಜ್ಜಲ ಪ್ರವಾಹ ಪಾವಿತ ಸ್ಥಳೇ ಗಲೇವ ಲಂಬೆ ಲಂಬಿತಂ ಭುಜಂಗ ತುಂಗ ಮಾಲಿಕಂ ಢವ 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 ಢಮನ್ನಿನಾದ ಮಡ್ಡಮರವಯಂ ಚಕಾರ ಚಂಡ ತಾಂಡವಂ ತನೋತನ ಶಿವ ಶಿವಂ ಅಂತ ಶಿವ ತಾಂಡವನ್ನ ಬರೆದಲ್ಲ. ಶಿವಾಜಿ ಮಹಾರಾಜರು ಒಂದು ಕಾಲಕ್ಕೆ ಹಿಂದುವಿ ಸ್ವರಾಜ್ಯ ಸಾಮ್ರಾಜ್ಯದ ಸೈನಿಕರನ್ನ ಒಗ್ಗೂಡಿಸಿ ಮೊಘಲರ ವಿರುದ್ಧ ಯುದ್ಧಕ್ಕೆ ರಣಾಂಗಣಕ್ಕಿಳಿದಾಗ ಆ ರಣಾಂಗಣದಲ್ಲಿ ಶಿವಾಜಿ ಮಹಾರಾಜರ ತಾಂಡವು ಇದೇ ರೀತಿ ಇತ್ತು. ಅದಕ್ಕೆ ಭೂಷಣ ಎಂಬ ಕವಿ ಬರೀತಾರೆ, ಶಿವಾಜಿ ಮಹಾರಾಜರು ಸೈನಿಕರನ್ನೆಲ್ಲ ಒಗ್ಗೂಡಿಸಿ ಮೊಘಲರ ವಿರುದ್ಧಕ್ಕೆ ಯುದ್ಧಕ್ಕೆ ನಡೀತಾ ಇದ್ರೆ ಆ ನಡಿಗೆ ಯಾವ ರೀತಿ ಇರ್ತಾ ಇತ್ತು. ಸಾಜಿ ಚತುರಂಗ ಸೇನಾ ಅಂಗಮಯ ಉಮಂಗಧಾರಿ ಸರ್ಜಾ ಶಿವಾಜಿ ಜಂಗ ಜೀತನೆ ಚಲ್ಲತ್ತೆ ಹೈ, ತಾನು ಸೋತಾರಣೆ ಧೂರಿ ಧಾರ ಪರಲಾಗತ್ತೆ ಜೀವಿ ಧಾರ ಪರ ಜೈಸೆ ಪಾರ ವಾರೆಯೂ ಇಲ್ಲತ್ತೆ ಅಂತೆ ಕವಿಗಳು ಬರದಲ್ಲ. ಶಿವಾಜಿ ಮಹಾರಾಜ ಸೈನಿಕರು ಒಗ್ಗಟ್ಟಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಇಡ್ತಾ ಹೋಗ್ತಿದ್ರೆ ಯಾವ ರೀತಿ ಭೂಮಿ ಮೇಲೆ ಪಾದರಸವನ್ನು ಹಾಕಿದ್ರೆ ಪಾದರಸ ಕಂಪಿಸುತ್ತೋ ಆ ರೀತಿ ಶಿವಾಜಿ ಮಹಾರಾಜರ ಸೈನಿಕರ ಕಾಲಿನ ಹೆಜ್ಜೆಯನ್ನ ಕೇಳಿ ಭೂಮಂಡಲ ಕಂಪಿಸ್ತಿತ್ತಂತೆ. ಅದು ಶಿವಾಜಿ ಮಹಾರಾಜರ ಸೇನೆಯ ತಾಕತ್ತು. ಅಂತ ಸೇನೆಯನ್ನು ಒಗ್ಗೂಡಿಸಿದಂತವ್ರು. ಆ ಸೇನೆಯಲ್ಲಿದ್ದಂತ ಒಗ್ಗಟ್ಟಿನ ಬಲ ಇವತ್ತು ನಮಗೆ ಬರಬೇಕಾಗಿದೆ. ಆ ಹಿಂದೂ ಪದಪಾದಶಾಹಿ ನಡೆದಂತ ಆ ಪಾದಗಳ ಹೆಜ್ಜೆಗಳು ಇವತ್ತು ನಮಗೆ ಮಾರ್ಗದರ್ಶನವಾಗಬೇಕು. ನಾವು ಮುಂದೆ ನಿಂತು ಧರ್ಮ ರಕ್ಷಣೆ ಮಾಡಬೇಕು. ನಮ್ಮಿಂದ ಧರ್ಮ ರಕ್ಷಣೆ ಆಗೋದಂದ್ರೇನು? ಧರ್ಮ ಕಾರ್ಯವನ್ನ ಮಾಡೋದು, ಧರ್ಮವನ್ನ ಬದುಕೋದು. ಹಿಂದೂ ಧರ್ಮದಲ್ಲಿ ಹುಟ್ಟಿದ ಮಾತ್ರಕ್ಕೆ ನಾವು ಹಿಂದೂ ಆಗೋದಿಲ್ಲ. ಹಿಂದುವಾಗಿ ಬದುಕಿ ತೋರಿಸಿದಾಗ ಮಾತ್ರ ನಮ್ಮನ್ನ ನಾವು ಹಿಂದೂ ಅಂತ ಕರೆಸ್ಕೊಳ್ಳಿಕ್ಕೆ ಸಾಧ್ಯ. ಯಾಕಂದ್ರೆ ಇದು ಧರ್ಮ, ಧಾರಯಂತಿ ಇತಿ ಧರ್ಮ ಎಂಬ ಶಾಸ್ತ್ರಗಳ ಮಾತು. ಯಾವುದು ಧರಿಸಲ್ಪಡುತ್ತೋ ಅದು ಧರ್ಮ. ಧರ್ಮವನ್ನ ಧರಿಸಿಕೊಂಡು ನಡಿ. ಯಾವ ರೀತಿ ಧರಿಸಿಕೊಂಡು ನಡೀತೀರಾ? ಜೀವನದ ಒಂದೊಂದು ಅಂಗಾಂಗಗಳಲ್ಲೂ ಧರ್ಮ ಕಾಣಿಸಬೇಕು. ಈ ಧರ್ಮದಲ್ಲಿ ಹುಟ್ಟಿ ಈ ಧರ್ಮದ ಬೋಧನೆಯನ್ನ ಕಲಿಬೇಕು. ಈ ಧರ್ಮದಲ್ಲಿ ಹುಟ್ಟಿ ಧರ್ಮದ ಬೋಧನೆ ನಾನು ಮಾಡ್ಲಿಲ್ಲ, ಇನ್ಯಾರು ಮಾಡ್ತಾರೆ? ಈ ಧರ್ಮದಲ್ಲಿ ಹುಟ್ಟಿ ಈ ಧರ್ಮ ಗ್ರಂಥಗಳನ್ನು ನಾನು ಅಧ್ಯಯನ ಮಾಡ್ಲಿಲ್ಲ, ಇನ್ಯಾರು ಅಧ್ಯಯನ ಮಾಡ್ತಾರೆ? ಈ ಧರ್ಮದಲ್ಲಿ ಹುಟ್ಟಿ ನನ್ನ ಹಿಂದೂ ರಾಜರನ್ನ ನಾನು ಸಂಭ್ರಮಿಸ್ತಿಲ್ಲ, ಇನ್ಯಾರು ಸಂಭ್ರಮಿಸ್ತಾರೆ? ಈ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮದ ಹಬ್ಬ ಹರಿದಿನಗಳನ್ನ ನಾನು ಆಚರಿಸ್ತಿಲ್ಲ, ಇನ್ಯಾರು ಆಚರಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಪರಂಪರೆಯನ್ನ ನಾನು ಬೆಳೆಸ್ತಿಲ್ಲ, ಇನ್ಯಾರು ಬೆಳೆಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠ ಮಂದಿರಗಳಿಗೆ ನಾನು ಬರಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳನ್ನ ನಾನು ಧರಿಸ್ತಿಲ್ಲ, ಇನ್ಯಾರು ಧರಿಸ್ತಾರೆ? ಅರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ಈ ಹಿಂದೂ ಧರ್ಮ ರಕ್ಷಣೆ ನಾನ್ ಮಾಡ್ಕೊಳ್ಳಿಲ್ಲ, ಇನ್ ಯಾರು ಮಾಡ್ಕೊಂತಾರ ಸ್ವಾಮಿ? ನಮ್ಮ ಜನ್ಮ ಸಿದ್ಧ ಹಕ್ಕು ಈ ಧರ್ಮ ರಕ್ಷಣೆ. ಈ ಧರ್ಮ ರಕ್ಷಣೆ ನಮ್ಮಿಂದಲೇ ಆಗಬೇಕು. ಯಾವ ರೀತಿ ಆಗುತ್ತೆ? ನಾವು ಜಾಗೃತರಾಗುವ ಮೂಲಕ, ನಾವು ಒಗ್ಗಟ್ಟಾಗುವ ಮೂಲಕ. ಈಗ ಧರ್ಮ ರಕ್ಷಣೆ ಆಗಬೇಕು, ಧರ್ಮ ಜಾಗೃತಿ ಆಗ್ಬೇಕಂದ್ರೆ ಇನ್ಯಾರದ್ದೋ ವಿರುದ್ಧ ನಿಂತು ಹೋರಾಡುವಂತ ಅವಶ್ಯಕತೆ ನಮಗಿಲ್ಲ. ಅದನ್ನ ನಮ್ಮ ಹಿರಿಯರು ಮಾಡಿದ್ದಾರೆ. ನಮ್ಮ ಪೂರ್ವಿಕರ ಶ್ರಮದ ಪ್ರತಿಫಲ ಈ ಧರ್ಮ ಉಳ್ಕೊಂಡು ಬಂದಿದೆ. ಆದ್ರೆ ಈಗ ಉಳಿದಿರುವಂತ ಧರ್ಮವನ್ನ ಮುಂದಿನ ಪೀಳಿಗೆಗೆ ಉಳಿಸಿ ತಲುಪಿಸ್ಬೇಕಂದ್ರೆ ಇನ್ಯಾರದ್ದೋ ವಿರುದ್ಧ ಹೋರಾಡುವಂತ ಅವಶ್ಯಕತೆನೇ ಇಲ್ಲ. ನಮ್ಮಲ್ಲಿ ನಾವು ಜಾಗೃತಿ ತಂದ್ರೆ ಸಾಕು. ನಮ್ಮಲ್ಲಿ ಜಾಗೃತಿ ಬಂದ್ರೆ ಹಿಂದೂ ಧರ್ಮ ರಕ್ಷಣೆ ಆಯ್ತು. ಈ ಮಾತು ನಾನು ಹೇಳ್ತಿರೋದಲ್ಲ, ಸ್ವತಂತ್ರದ ಆದಿಗೆ ಹೊಸ ಇತಿಹಾಸವನ್ನು ರಚಿಸಿದಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರು ಹೇಳಿದಂತ ಮಾತು. ವೀರ ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, I do not fear a Muslim, neither do I fear a Christian, but I fear those Hindus who are against Hindutva ಅಂತ ಸಾವರ್ಕರ್ ಅವರು ಹೇಳಿದಂತ ಮಾತು. ಅರ್ಥಾತ್ ವೀರ್ ಸಾವರ್ಕರ್ ಅವರು ಹೇಳ್ತಾರೆ, ನನಗೆ ಮುಸಲ್ಮಾನರಂದ್ರೆ ಭಯ ಇಲ್ಲ, ನನಗೆ ಕ್ರಿಶ್ಚಿಯನರಂದ್ರೆ ಭಯ ಇಲ್ಲ, ಆದ್ರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದುತ್ವದ ವಿರೋಧ ಮಾಡ್ತಾರಲ್ಲ ಅಂತ ಸೊಕ್ಕೊಂಡು ಹಿಂದೂಗಳು ನೋಡಿದ್ರೆ ಭಯ ಆಗೋದು ನನಗೆ ಅಂತ ಸಾವರ್ಕರ್ ಅವರು ಯಾವುದೋ ಕಾಲದಲ್ಲಿ ಕೊಟ್ಟಂತ ಉತ್ತರ. ಇಂಥ ಹಿಂದೂಗಳನ್ನ ಜಾಗೃತಿಗೊಳಿಸಿದ್ರೆ ಸಾಕು, ಧರ್ಮ ರಕ್ಷಣೆ ಆಗುತ್ತೆ. ಹಿಂದೂಗಳಿಂತವ್ರು ಯಾರ್ಯಾರು ಗೊತ್ತೇ? ಇದೇ ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಾರೆ, ಇದೇ ಹಿಂದೂ ಧರ್ಮದಲ್ಲಿ ಹುಟ್ಟಿ ಕೇಳ್ತಾರೆ, ಶಿವಾಜಿ ಮಹಾರಾಜ ಜಯಂತಿ ನಾವ್ಯಾಕೆ ಆಚರಣೆ ಮಾಡ್ಬೇಕು? ಶಿವಾಜಿ ಮಹಾರಾಜರು ಮರಾಠರ ರಾಜ ಅಲ್ವಾ? ಶಿವಾಜಿ ಮಹಾರಾಜರು ಮಹಾರಾಷ್ಟ್ರದಲ್ಲಿ ಹುಟ್ಟವ್ರಲ್ವಾ? ಮರಾಠರು ಆಚರಿಸ್ಕೊಳ್ತಾರೆ ಬಿಡಿ, ನಾವ್ಯಾಕೆ ಕರ್ನಾಟಕದಲ್ಲಿದ್ದು ಶಿವಾಜಿ ಮಹಾರಾಜರ ಜಯಂತಿ ಆಚರಿಸಬೇಕು? ನಮ್ಮ ದೌರ್ಭಾಗ್ಯ, ಯಾವ ವ್ಯಕ್ತಿ ಮುಂದೆ ನಿಂತು ಇಡೀ ಹಿಂದೂ ಸಮಾಜ ಸಂಘಟಿಸುವಂತ ಪ್ರಯತ್ನವನ್ನ ಮಾಡಿದ್ರು, ಆ ಎಲ್ಲಾ ವ್ಯಕ್ತಿಗಳನ್ನು ನಾವು ನಮ್ಮ ಜಾತಿಗೆ ಸೀಮಿತ ಮಾಡಿಟ್ಟಿದ್ದೀವಿ, ನಮ್ಮ ಭಾಷೆಗಳಿಗೆ ಸೀಮಿತ ಮಾಡಿಟ್ಟಿದ್ದೀವಿ. ಸ್ವಾಮಿ ಶಿವಾಜಿ ಮಹಾರಾಜ್ ಜಯಂತಿ ಅಂದ್ರೆ ಮರಾಠರು ಆಚರಿಸ್ಕೊಳ್ತಾರೆ ಬಿಡು, ರಾಯಣ್ಣ ಜಯಂತಿ ಅಲ್ವಾ ಕುರುಬರು ಆಚರಿಸ್ಕೊಂತಾರೆ ಬಿಡಿ, ಬಸವಣ್ಣನವ್ರ ಜಯಂತಿ ಅಲ್ವಾ ಲಿಂಗಾಯತರು ಆಚರಿಸ್ಕೊಳ್ತಾರೆ ಬಿಡಿ. ಎಲ್ಲಿವರೆಗೂ, ಎಲ್ಲಿವರೆಗೂ ಈ ಭೇದ, ಎಲ್ಲಿವರೆಗೂ ಈ ಭೇದ? ಒಂದು ಮಾತು ನಾವು ಅರ್ಥ ಮಾಡ್ಕೊಳ್ಬೇಕು ನನ್ನ ನೆಚ್ಚಿನ ಬಂಧುಗಳೇ. ಒಮ್ಮೆ ಇತಿಹಾಸ ಪುಟಗಳನ್ನ ತಿರುವು ಹಾಕಿ ನೋಡಿದ್ರೆ ಸ್ಪಷ್ಟ ದಿಕ್ಕಿನಲ್ಲಿ ಅರ್ಥ ಆಗುತ್ತೆ ನಮಗೆ. ಅಂದು ನಿಂತು ಶಿವಾಜಿ ಮಹಾರಾಜ್ ಹೇಳಿತ್ತು, ಮರಾಠ ಸಾಮ್ರಾಜ್ಯ ಕಟ್ತೀನಿ ನಾನು ಅಂತಲ್ಲ, ಹಿಂದುವೇ ಸ್ವರಾಜ್ಯ ಸಾಮ್ರಾಜ್ಯ ಕಟ್ತೀನಿ ನಾನು ಅಂತ ಶಿವಾಜಿ ಮಹಾರಾಜರು ಮುಂದೆ ಬಂದಿದ್ದು. ಹಿಂದೂ ಸ್ವರಾಜ್ಯ ಸಾಮ್ರಾಜ್ಯ ಕಟ್ಟಲಿಕ್ಕೆ ಮುಂದಾದಂತ ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ಕಿತ್ತೂರಿನ ಸಂರಕ್ಷಣೆ ಮಾಡಿಕೊಂಡು ಈ ನಾಡು ನೆಲ ಜಲವನ್ನು ಉಳಿಸಲಿಕ್ಕೆ ಮುಂದೆ ಬಂದಂತ ಸಂಗೊಳ್ಳಿ ರಾಯಣ್ಣನವರು ಜಾತಿ ಸಂಕೋಲೆಗಳನ್ನ ಕಳಚುವ ಮೂಲಕ ಕಲ್ಯಾಣ ಕ್ರಾಂತಿಯಿಂದ ಇಡೀ ಜಗತ್ತನ್ನ ಜಾಗೃತಗೊಳಿಸಲಿಕ್ಕೆ ಬಂದಂತ ಜಗದ್ಗುರು ಆದಂತ ಬಸವಣ್ಣನವರು ಅವರ ಯಾರ ಬಾಯಿಂದಲೂ ಕೂಡ ಕ್ರಾಂತಿಯ ಸಂದರ್ಭದಲ್ಲಿ ಹೊರಡದಿದ್ದು ಜಾತಿ ಘೋಷಣೆಗಳಲ್ಲ, ಏಕೈಕ ಘೋಷಣೆ ಅದು ಹರ ಹರ ಮಹಾದೇವನ ಘೋಷಣೆ, ಅದು ಹಿಂದುತ್ವದ ಘೋಷಣೆ. ಅವರ ಬಾಯಿನಲ್ಲಿ ಹೊರಡಿದಂತ ಹರ ಹರ ಮಹಾದೇವರ ಘೋಷಣೆ. ಇವತ್ತು ನಮ್ಮ ಬಾಯಿಗಳಲ್ಲಿ ಗುಂಜಿಸುವಂತ ಅವಶ್ಯಕತೆ ಇದೆ. ಅಂದು ಶಿವಾಜಿ ಮಹಾರಾಜರು ಯಾವ ಹಿಂದೂ ಸ್ವರಾಜ್ಯ ಸಾಮ್ರಾಜ್ಯ ಸಂಸ್ಥಾಪನೆಗಂತ ಹೊರಟರು, ಆ ಸಂಭಾಜಿ ಮಹಾರಾಜರಿಂದ ಹಿಡಿದು ಶಿವಾಜಿ ಮಹಾರಾಜರವರೆಗೂ ಎಲ್ಲಾ ರಾಜರ ಕೈಯಲ್ಲಿ ಹಾರಾಡ್ತಿದ್ದಿದ್ದು ಯಾವ ಧ್ವಜ? ನಮ್ಮ ಭಗವದ್ ಧ್ವಜ, ನಮ್ಮ ಕೇಸರಿಯ ಧ್ವಜ. ಬಸವಣ್ಣನವರು ಹೊತ್ತು ನಿಂತಿದ್ದು ಯಾವ ಬಟ್ಟೆ? ಕೇಸರಿ ಬಟ್ಟೆ. ಕಾವಿಯನ್ನು ಹೊತ್ತು ನಿಂತಂತವರು. ರಾಯಣ್ಣ ಯಾರಿಗೋಸ್ಕರ ಹೋರಾಡಿದ್ದು? ಆ ರಾಣಿ ಕಿತ್ತೂರು ಚೆನ್ನಮ್ಮನ ಕಿತ್ತೂರು ಆಸ್ಥಾನದಲ್ಲಿ ಹಾರಾಡ್ತಿದ್ದಂತ ಆ ನಂದಿ ಧ್ವಜ, ಆ ನಂದಿ ಧ್ವಜದಲ್ಲಿ ವಿಜೃಂಭಿಸ್ತಿದ್ದಂತ ಇದೇ ಕೇಸರಿಗೋಸ್ಕರ ಅಲ್ವಾ? ಯಾವ ಕೇಸರಿ, ಯಾವ ಭಗವಂತನಿಗೋಸ್ಕರ, ಯಾವ ಧರ್ಮದ ಸಂರಕ್ಷಣೆಗೋಸ್ಕರ, ಯಾವ ಈ ಭಾರತೀಯ ಪರಂಪರೆ ಸಂಸ್ಕೃತಿಯ ಉಳಿವಿಗೋಸ್ಕರ ನಮ್ಮ ಪೂರ್ವಿಕರು ಎಲ್ಲರೂ ಹೋರಾಟ ಮಾಡಿದ್ರು. ಆ ಪೂರ್ವಿಕರನ್ನ ನಾವ್ ಯಾಕೆ ಬೇರೆ ಬೇರೆ ಜಾತಿಗಳಿಗೆ, ಬೇರೆ ಬೇರೆ ಭಾಷೆಗಳಿಗೆ ಸೀಮಿತ ಮಾಡಿಟ್ಟಿದ್ದೀವಿ? ನಿಮಗೆ ಭಾಷೆಗಳೇ ಮುಖ್ಯ, ನಿಮಗೆ ಯಾವ ಗಡಿನಲ್ಲಿ ಹುಟ್ಟಿದ್ರು ಅನ್ನೋದೇ ಮುಖ್ಯ. ಆದ್ರೆ ಆರ್.ಸಿ. ಧೀರೆ ಎಂಬ ಪ್ರಮುಖ ಇತಿಹಾಸಕಾರೊಬ್ಬರಿದ್ದಾರೆ. ಶಿವಗಡಾಚ ಶಂಭು ಮಹಾರಾಜ್ ಎಂಬ ಅವರ ಒಂದು ಪುಸ್ತಕ ಇದೆ. 13 ವರ್ಷಗಳ ಕಾಲ ಶಿವಾಜಿ ಮಹಾರಾಜರ ಮೇಲೆ ಅಧ್ಯಯನ ಮಾಡಿ ಬರೆದಂತ ಪುಸ್ತಕ. ಏಕಾಏಕಿಯಾಗಿ ಯಾರೋ ಬರೆದಿದ್ದ ಪುಸ್ತಕ ನೋಡಿದಲ್ಲ, 13 ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದಾರೆ ಶಿವಾಜಿ ಮಹಾರಾಜರನ್ನ. 13 ವರ್ಷದ ಅಧ್ಯಯನದ ನಂತರ ಅವರ ಪುಸ್ತಕದಲ್ಲಿ ಆರ್.ಸಿ. ಧೀರೆ ಎಂಬ ಇತಿಹಾಸಕಾರರು ಬರೀತಾರೆ, ಶಿವಾಜಿ ಮಹಾರಾಜರನ್ನ ಮಹಾರಾಷ್ಟ್ರದ ರಾಜ ಅಂತ ಅನೇಕರು ಹೇಳ್ತಾರೆ. ಆದ್ರೆ ಮೂಲ ಹುಡುಕಿಕೊಂಡು ಹೋದ್ರೆ ಯಾವ ಭೋಸ್ಲೆ ಕುಟುಂಬದಲ್ಲಿ ಶಿವಾಜಿ ಮಹಾರಾಜರ ಜನನವಾಯಿತು, ಶಿವಾಜಿ ಮಹಾರಾಜರ ಮನೆತನದ ಮೂಲ ಪುರುಷ ಬೆಳ್ಳಿಯಪ್ಪ ಅಂತ. ಈ ಬೆಳ್ಳಿಯಪ್ಪ ಇದ್ದಿದ್ದು ಎಲ್ಲಿ? ಮಹಾರಾಷ್ಟ್ರದಲ್ಲ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮದೇ ಕರ್ನಾಟಕದ ಗದಗಿನ ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಸನ್ನಿಧಿನಲ್ಲಿ ಸೇವೆ ಸಲ್ಲಿಸಿಕೊಂಡಿದ್ದಂತ ಬೆಳ್ಳಿಯಪ್ಪ ಎಂಬವರ ಮನೆತನದಲ್ಲಿ ಹುಟ್ಟಿದಂತ ಶಿವಾಜಿ ಮಹಾರಾಜರು. ನೀವು ಶಿವಾಜಿ ಮಹಾರಾಜ ಮೂಲ ಹುಡುಕಿಕೊಂಡು ಬಂದ್ರೆ ಕೊನೆಗೆ ನೀವು ತಲುಪೋದು ಕರ್ನಾಟಕವನ್ನೇ. ಆದ್ರೆ ಶಿವಾಜಿ ಮಹಾರಾಜರು ಕರ್ನಾಟಕದವರ ಮಹಾರಾಷ್ಟ್ರದವರ ಬೇಕಾಗಿಲ್ಲ. ಅವರು ಹೋರಾಡಿದಂತ ಹೋರಾಟ ಯಾವ ದಿಕ್ಕಿನಲ್ಲಿ, ಯಾವ ಸಿದ್ಧಾಂತಕ್ಕೋಸ್ಕರ? ನಮ್ಮ ಧರ್ಮ ಸಿದ್ಧಾಂತಕ್ಕೋಸ್ಕರ ಅಲ್ವಾ? ನಾವಲ್ಲದೆ ಶಿವಾಜಿ ಮಹಾರಾಜರು ಇನ್ ಯಾರು ನಮ್ಮ ರಾಜ ಅಂತ ಬೆರೆಸ್ಕೊಂಡು ತಿರುಗಾಡಬೇಕು? ನಮ್ಮ ಶಿವಾಜಿ ಮಹಾರಾಜರು ನಮ್ಮೆಲ್ಲರ ರಾಜ. ಪ್ರತಿಯೊಬ್ಬ ಹಿಂದುವಿನ ಹೃದಯದಲ್ಲಿ ವಿಜೃಂಭಿಸಬೇಕಾದಂತ ಆ ಹಿಂದೂ ಪದಪಾದ ಶಿವಾಜಿ ಛತ್ರಪತಿ.